ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಮಿಶ್ರ ರಾಹುವೇ ಕೇತವೇ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Mithuna Rashi April ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮ ಶ್ರೀ ವಿಶ್ವಾವಸು ಸಂವತ್ಸರ. ಹಾಗಾದರೆ ಮಿಥುನ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಹೇಗಿರುತ್ತೆ, ಗ್ರಹಗಳು ಮತ್ತು ನಕ್ಷತ್ರಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ಈ ತಿಂಗಳಲ್ಲಿ ತಿಳಿಸ್ಕೊಡ್ತೀನಿ. ಎರಡು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಮಂಗಳ ಗ್ರಹ ರಾತ್ರಿ ಒಂದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ. ಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಬುಧ ಸಾಯಂಕಾಲ ಐದು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಕುಂಭರಾಶಿಯಿಂದ ಮೀನರಾಶಿಗೆ ರಾಶಿ ಪರಿವರ್ತನೆ. ಹದಿಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಬುಧ ಗ್ರಹ, ಹದಿಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯಗ್ರಹ ರಾತ್ರಿ ಮೂರು ಗಂಟೆ ಇಪ್ಪತ್ತೊಂದು ನಿಮಿಷಕ್ಕೆ ಮೀನರಾಶಿಯಿಂದ ಮೇಷರಾಶಿಗೆ ಸಂಚಾರ. ಹಾಗಾದರೆ ಮಿಥುನ ರಾಶಿಯವರಿಗೆ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಹೇಗಿರುತ್ತೆ ಅನ್ನುವಂತಹ ವಿಚಾರವನ್ನು ತಿಳಿಸ್ತೀನಿ. ಈ ತಿಂಗಳಲ್ಲಿ ಎರಡು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಶಂಕರಾಚಾರ್ಯರ ಜಯಂತಿ. ನಮ್ಮ ಸನಾತನ ಧರ್ಮವನ್ನ ಇಡೀ ದೇಶ ಸುತ್ತಿ ಧರ್ಮವನ್ನ ಎತ್ತಿಡಿದಂಥವ್ರು ಗುರು ಶ್ರೀ ಶಂಕರಾಚಾರ್ಯರು. ಅವರ ಜಯಂತಿಯನ್ನು ನಾವು ಮಾಡೋಣ, ಗುರುಗಳ ಆಶೀರ್ವಾದ ಪಡೆಯೋಣ. ಆರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಶ್ರೀರಾಮನವಮಿ. ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಸೌರಮಾನ ಯುಗಾದಿ ಹಬ್ಬ. ಚಾಂದ್ರಮಾನ ಯುಗಾದಿ ಆದ್ಮೇಲೆ ಸೌರಮಾನ ಯುಗಾದಿ ಹಬ್ಬ ಕೆಲವರು ಆಚರಣೆ ಮಾಡ್ತೀರಿ. ಇನ್ನು ಮೂವತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ಅಕ್ಷಯ ತೃತೀಯ. ನೋಡೋಣ, ಹಾಗಾದ್ರೆ ಮಿಥುನ ರಾಶಿಯವರಿಗೆ ಗ್ರಹಗಳು ಮತ್ತು ನಕ್ಷತ್ರಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ. ಮಿಥುನ ರಾಶಿಯವರಿಗೆ ಸೂರ್ಯ ತೃತೀಯಾಧಿಪತಿ, ಲಾಭಸ್ಥಾನದಲ್ಲಿ ಸಂಚಾರ. ಆಮೇಲೆ ಬುಧ ನಿಮಗೆ ನಿಮ್ಮ ರಾಶ್ಯಾಧಿಪತಿ. ಬುಧ ನೀಚ ಆಗ್ಬಿಡ್ತಾನಲ್ವ ಗುರುಜಿ ಮೀನರಾಶಿಯಲ್ಲಿ ಅಂತೀರ. ಆದ್ರೆ ಶುಕ್ರ ಜೊತೆಗಿರೋದ್ರಿಂದ, ಶುಕ್ರ ಉಚ್ಚ ಕ್ಷೇತ್ರದಲ್ಲಿರೋದ್ರಿಂದ ಬುಧ ನೀಚತ್ವ ಭಂಗ ಆಗ್ಬಿಡುತ್ತೆ. ಬುಧ ದಶಮ ಭಾವದಲ್ಲಿ ಶುಭ ಫಲಗಳನ್ನ ನಿಮಗೆ ಪ್ರಾಪ್ತಿ ಮಾಡಿಸ್ತಾನೆ. ಬುಧ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನೀವು ಮಾಡುವಂತ ವೃತ್ತಿಯಲ್ಲಿ ಪ್ರಮೋಷನ್ ಸಿಗುತ್ತೆ, ಧನಲಾಭ ಆಗುತ್ತೆ. ಮಿಥುನ ರಾಶಿಯವರಿಗೆ ಸುಂದರ ಸ್ತ್ರೀ ಜೊತೆ ಸಂತೋಷ ಪಡುವುದು, ಭೋಗಿಸುವ ಯೋಗ ಉಂಟಾಗುತ್ತೆ. ಅವಳ ಆಸ್ತಿಯನ್ನು ಪಡೆಯುವ ಯೋಗ ಉಂಟಾಗುತ್ತೆ.
ಅದು ಪುರುಷ ಜಾತಕರಿಗೆ. ಸ್ತ್ರೀ ಜಾತಕರಿಗೂ ಹಾಗೇನೆ ಫಲಾನುಫಲ ಪ್ರಾಪ್ತಿಯಾಗುತ್ತೆ. ಗೃಹ ಸೌಖ್ಯ ಉಂಟಾಗುತ್ತೆ, ಆಸ್ತಿ ಲಾಭ ಆಗುತ್ತೆ, ಸಾಮಾಜಿಕ ಕಲ್ಯಾಣ ಕಾರ್ಯಗಳನ್ನ ಮಾಡ್ತೀರಿ, ಆಧ್ಯಾತ್ಮಿಕ ನಿಯಮಗಳನ್ನ ನೀವು ಅನುಭವಿಸ್ತೀರಿ, ಧಾರ್ಮಿಕ ಕೇಂದ್ರಗಳಲ್ಲಿ ಸೇವೆ ಮಾಡ್ತೀರಿ, ಮನೆತನದ ಸಂಪ್ರದಾಯಗಳನ್ನ ಪಾಲನೆ ಮಾಡ್ತೀರಿ. ನಿಮಗೆ ಉತ್ತಮವಾದ ಕಾಲ, ಶತ್ರುಗಳಿಂದ ಧನವನ್ನ ಗಳಿಸ್ತೀರಿ, ಸಕಲ ರೀತಿಯ ಸುಖವನ್ನ ಪಡಿತೀರಿ ಮಿಥುನ ರಾಶಿ ಜಾತಕರು. ಬುಧ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಗೆ ಜ ಜಾತಕದಲ್ಲಿ ಬುಧ ದಶೆ, ಬುಧ ಭುಕ್ತಿ, ಬುಧ ಅಂತರ್ಭುಕ್ತಿ ನಡೀತಾ ಇದ್ರೆ ಇವೆಲ್ಲ ಫಲಾನುಫಲ ಪ್ರಾಪ್ತಿ ಆಗ್ಲೇಬೇಕು. ನಿಮ್ಗೆ ಆಗ್ತಾ ಇಲ್ಲ ಅಂದ್ರೆ ನಿಮ್ಮ ಜನ್ಮ ಜಾತಕವನ್ನ ತೋರಿಸಿ, ನಿಮ್ಗೆ ಯಾವ ದಶೆ ಭುಕ್ತಿ ನಡೀತಾ ಇದೆ, ಬುಧನ ಸ್ಥಿತಿ ನಿಮ್ಮ ಜನ್ಮ ಜಾತಕದಲ್ಲಿ ಹೇಗಿದೆ ಅನ್ನೋದನ್ನ ನಾನು ತಿಳ್ಕೊಂಡು ಪರಿಹಾರವನ್ನ ಹೇಳ್ತೀನಿ. ಈಗ ಇದು ಗೋಚಾರ ಫಲ. ಬುಧ ದಶಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಇಷ್ಟೆಲ್ಲ ಒಳ್ಳೆ ಫಲಗಳು ಮಿಥುನ ರಾಶಿಯವರಿಗೆ ಪ್ರಾಪ್ತಿಯಾಗತ್ತೆ. ಆಮೇಲೆ ಶುಕ್ರ ದಶಮ, ಸೂರ್ಯ ಕೂಡ ಲಾಭಸ್ಥಾನದಲ್ಲಿ ಸಂಚಾರ. ಸೂರ್ಯ ಲಾಭಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ಎಲ್ಲಾ ಮನೋಕಾಮನೆಗಳು ಈಡೇರುತ್ತೆ. ಸರ್ಕಾರದ ಯಾವ ಕೆಲಸಗಳಿದೆಯೋ ಅದೆಲ್ಲ ಮಾಡ್ಕೊಂಬಿಡಿ ಈ ಏಪ್ರಿಲ್ ತಿಂಗಳಲ್ಲಿ. ಆ ವೈಭವವಾದ ಜೀವನ, ರಾಜನಂತೆ ಜೀವನವನ್ನು ನಡೆಸುವಂತ ಯೋಗ ಉಂಟಾಗುತ್ತೆ. ಸರ್ಕಾರದ ಕೆಲಸಗಳೆಲ್ಲ ಈಡೇರುತ್ತೆ. ಅದಕ್ಕೆ ಈ ತಿಂಗಳಲ್ಲಿ ಮಾಡ್ಕೊಂಬಿಡಿ. ಉತ್ತಮವಾದ ಆಹಾರ, ಅನ್ನಹಿ ಪೂರ್ಣ ಬ್ರಹ್ಮ, ಒಳ್ಳೆ ಊಟ ಮಾಡೋಕ್ಕೂ ಯೋಗ ಬೇಕು, ಉತ್ತಮ ವಸ್ತ್ರ ಧರಿಸಕ್ಕೂ ಯೋಗ ಬೇಕು. ಇವೆಲ್ಲ ಫಲ ಪ್ರಾಪ್ತಿಯಾಗುತ್ತೆ. ಯಾಕೆಂದ್ರೆ ಗ್ರಾಹಿ ಕರ್ಮ ಫಲದಾತಃ ಪ್ರಬಲಃ ಕರ್ಮ ಸಿದ್ಧಾಂತ ಅಂತೀವಿ. ನಾವು ಮಾಡುವ ಫಲಗಳಿಗೆ, ಕರ್ಮಗಳಿಗೆ ಫಲವನ್ನ ಗ್ರಹಗಳು ಕೊಡ್ತಾರೆ. ಆದಾಯಗಳು ಹೆಚ್ಚರ ಹೆಚ್ಚಾಗುತ್ತೆ, ತೊಂದರೆ ಬೇಸರಗಳು ಕೂಡ ನಿಮಗೆ ನಿವಾರಣೆಯಾಗುತ್ತೆ, ಗೌರವ ಸನ್ಮಾನಗಳು ಪ್ರಾಪ್ತಿಯಾಗುತ್ತೆ, ನಿಮ್ಮ ಪ್ರಾಬಲ್ಯ ಹೆಚ್ಚಾಗುತ್ತೆ, ಸಂತೋಷ ಕೂಟವನ್ನು ನಡೆಸ್ತೀರಿ, ಹೆಸರು ಮತ್ತು ಖ್ಯಾತಿಯನ್ನ ಗಳಿಸ್ತೀರಿ ಮಿಥುನ ರಾಶಿ ಜಾತಕರು. ನೋಡಿ, ಇಷ್ಟೆಲ್ಲ ಮಿಥುನ ರಾಶಿ ಜಾತಕರು ಕೂಡ ಅತ್ಯಂತ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಈ ತಿಂಗಳು. ಆದರೆ ಕುಜ ನಿಮ್ಮ ಜನ್ಮ ರಾಶಿಗೆ ಎರಡನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಮಾತಾಡ್ಬೇಕಾದ್ರೆ ಎಚ್ಚರ. ಮಾತೇ ಮೃತ್ಯು, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಲ್ವಾ, ಊಟ ಬಲ್ಲವನಿಗೆ ರೋಗವಿಲ್ಲ. ಮಾತಾಡ್ಬೇಕಾದ್ರೆ ಬಹಳ ಎಚ್ಚರ. ನೀವೇನೋ ಹೆಚ್ಚು ಕಮ್ಮಿ ಮಾತಾಡಿದ್ರೆ, ಬಿಗಿ ನಾಲಿಗೆ ಬಿಗಿ ಇಲ್ಲದೆ ಇದ್ರೆ ಕುಟುಂಬದಲ್ಲಿ ಕಲಹಗಳಾಗತ್ತೆ. ಸರ್ಕಾರದ ಉತ್ತಮ ಹೊಂದಾಣಿಕೆಯಲ್ಲಿ ನಿಮಗೆ ದಂಡ ಕಟ್ಟಬೇಕಾಗುತ್ತೆ. ಆದ್ರೆ ಸೂರ್ಯ ಕಾಪಾಡ್ತಾ ಇರ್ತಾನೆ. ಕಷ್ಟ ದುಃಖಗಳನ್ನ ಅನುಭವಿಸ್ಬೇಕಾಗತ್ತೆ. ಗ್ಯಾಸ್ಟ್ರಿಕ್ ತೊಂದರೆ ಆಗ್ಬೋದು.
ಕುಟುಂಬ ಸಮಸ್ಯೆ ಆದಾಗ ಮಾನಸಿಕ ವೇದನೆ ಕೂಡ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಎಚ್ಚರ. ಯಾರು? ಮಿಥುನ ರಾಶಿ ಜಾತಕರು. ಶುಕ್ರ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಗೇನಾದ್ರು ಸ್ತ್ರೀ ಬಾಸ್ ಇದ್ರೆ ಬಹಳ ಎಚ್ಚರವಾಗಿ ಕೆಲಸ ಕಾರ್ಯಗಳನ್ನ ನೀವು ಮಾಡ್ಬೇಕಾಗತ್ತೆ. ಹಾಗಾದ್ರೆ ಮಿಥುನ ರಾಶಿ ಜಾತಕರು ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಉಂಟಾಗಬಾರ್ದು, ನಿಮ್ಗೆ ಒಳ್ಳೇದೇ ಆಗ್ಬೇಕು ಅಂದ್ರೆ ಶ್ರೀರಾಮ ಜಯ ರಾಮ ಕೋದಂಡ ರಾಮ, ಶ್ರೀರಾಮ ಜಯ ರಾಮ ಕೋದಂಡ ರಾಮ, ಶ್ರೀರಾಮ ಜಯ ರಾಮ ಕೋದಂಡ ರಾಮ ಈ ಮಂತ್ರ ಜಪ ಮಾಡಿ. ಯಾಕೆಂದ್ರೆ ಆರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಶ್ರೀರಾಮ ನವಮಿ ಇದೆ. ರಾಮ ಜಪ ನಿಮಗೆ ಶಕ್ತಿಯನ್ನ ಕೊಡುತ್ತೆ. ರಾಮಾಯಣವನ್ನ ಎಲ್ಲರೂ ಕೂಡ ಓದಿ. ಸುಗ್ರೀವ ಮತ್ತು ವಿಭೂಷ ವಿಭೂಷಣ ಹೇಗಿದ್ರು ಅವರು, ಹೇಗೆ ಸ್ನೇಹಿಗಳಾದ್ರು, ಕೃತಜ್ಞತೆ ಭಾವ ಹೇಗಿತ್ತು, ಸುಂದರ ಸ್ನೇಹ, ದುರಾಸೆ ವಾಲಿಯ ಪರಿಸ್ಥಿತಿ ಏನಾಯ್ತು, ಅವನ ದುರಾಸೆ ಪಟ್ಟ ಸುಗ್ರೀವ ವಿಭೂಷಣರು ರಾಮನ ಶರಣಗೆ ಹೋದ್ರು. ಇವೆಲ್ಲ ನಮಗೆ ಆದರ್ಶ. ನಾವು ರಾಮಾಯಣವನ್ನು ಓದ್ರೆ ಬೇಕಾದಷ್ಟು ಆದರ್ಶವನ್ನು ನಾವು ಕಲಿಬೋದು. ಮಿಥುನ ರಾಶಿ ಜಾತಕರಿಗೆ ಈ ತಿಂಗಳಲ್ಲಿ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಉತ್ತಮ ಆರೋಗ್ಯ, ಸುಖ, ಶಾಂತಿ, ಮಂಗಳ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ವಿಡಿಯೋನೆಲ್ಲ ಕಡೆ ಶೇರ್ ಮಾಡೋದನ್ನು ಮರಿಬೇಡಿ. Facebook, WhatsApp group, Telegram group.